ನಮಸ್ತೆ ಪ್ರೀತಿ ವೀಕ್ಷಕರೇ. ಮನಸ್ಸು ಮಗುವಿನಂತಹ ಮನಸ್ಸು, ಹೃದಯ ಮಗುವಿನಂತಹ ಹೃದಯ, ಬುದ್ಧಿ ಮಗುವಿನಂತಹ ಬುದ್ಧಿ, ಸ್ವಭಾವ ಮಗುವಿನಂತಹ ಸ್ವಭಾವ ಕೇಳಿರ್ತೀರಾ. ಆದ್ರೆ ಮಗುವಿನಂತಹ ಅಹಂ ಅಂತ ಕೇಳಿದ್ದೀರಾ? ಅಹಮ್ಮಿನ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? ಇದನ್ನ ತಿಳಿದುಕೊಳ್ಳೋದಕ್ಕೆ ತುಂಬಾ ಉದ್ದವಾದ ವಿಶಾಲವಾದ ಜ್ಞಾನಸಾಗರ ಇದು. ಅದರಲ್ಲಿ ಒಂದು ಸಣ್ಣ ಮುಳುಗನ್ನ ಹಾಕಿ ಬರೋಣ ಇನ್ನೊಂದು ನಾಲ್ಕು ವಾರದ ಸಂಚಿಕೆಗಳಲ್ಲಿ ಪ್ರತಿ ಗುರುವಾರ ವ್ಯಕ್ತಿತ್ವ ವಿಕಸನ ಮಾಹಿತಿಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿ ಗುರುವಾರ ನಿಮ್ಮ ಒಳಗಡೆಯ ಪಯಣದಲ್ಲಿ ನಿಮ್ಮೊಳಗಡೆ ಇರುವಂತಹ ಯಾವುದೋ ದೋಷವನ್ನು, ದೌರ್ಬಲ್ಯವನ್ನು ಗುರುತಿಸಿ ಅದನ್ನ ಶಕ್ತಿಯಾಗಿಸಿಕೊಳ್ಳುವ ಬಗೆಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಿಮ್ಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗಳನ್ನ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ತುಂಬಾ ಜನಕ್ಕೆ ಉಪಯೋಗ ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಫ್ರೆಂಡ್ಸ್, ಮನುಷ್ಯನ ಅಹಂ ಇದೆಯಲ್ಲ, ಈ ಅಹಮನ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಾರೆ. ಆದ್ರೆ ನಾನು ವ್ಯಾಖ್ಯಾನ ಮಾಡೋದು ನಾನು ಅನ್ನುವ ಪ್ರಜ್ಞೆಯೇ ಅಹಂ. ಈ ಅಹಂ ಎಲ್ಲಿವರೆಗಿರುತ್ತೆ ಅಲ್ಲಿವರೆಗೆ ನಾವಿದ್ದೀವಿ. ಈ ಪ್ರಜ್ಞೆ ಎಲ್ಲಿವರೆಗಿರುತ್ತೆ ಅಂದ್ರೆ ನಮ್ಮೊಳಗಡೆ ಉಸಿರಿರುವವರೆಗೆ ಇರುತ್ತೆ. ಅದು ಆಧ್ಯಾತ್ಮಿಕವಾಗಿ ಯಾವುದೋ ಸಾಧನೆಯನ್ನ ಮಾಡಿದವರಿರ್ಲಿ ಅಥವಾ ಲೌಕಿಕವಾಗಿ ಏನು ಅಲ್ಲದೆ ಹೋದವರಿರ್ಲಿ, ಎಲ್ಲರಿಗೂ ನಾನು ಅನ್ನುವ ಈ ಪ್ರಜ್ಞೆ ಇದ್ದೇ ಇರುತ್ತೆ. ಈ ನಾನು ಅನ್ನುವ ಪ್ರಜ್ಞೆ ಇದೆಯಲ್ಲ, ಇದನ್ನ ನಾವು ಅಹಂ ಅಂತ ಹೇಳ್ಬೋದು, ಅಹಂ ಅಂತ ಹೇಳ್ತಾರೆ. ಈ ಅಹಂನಲ್ಲಿ ಬೇರೆ ಬೇರೆ ರೀತಿಯ ಅಹಂ ಇದ್ದಾವೆ. ನಾವು ಆಧ್ಯಾತ್ಮದಲ್ಲಿ ಒಂದು ರೀತಿಯ ಅಹಮನ್ನ ಗುರುತಿಸಿದ್ರೆ ಲೌಕಿಕವಾಗಿ ಒಂಥರ ಅಹಮನ್ನ ಗುರುತಿಸ್ತೀವಿ. ಆದ್ರೆ ಇವಾಗ ನಾನು ಹೇಳಕ್ ಹೊರಟಿದ್ದು ಮನೋವಿಜ್ಞಾನ. ಮನೋವಿಜ್ಞಾನದಲ್ಲಿ ಗುರುತಿಸಿರುವ ಅಹಮ್ಮನ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ನಿಮ್ಮ ಮನಸ್ಸಿನ ಒಳಗಡೆ ಇರುವ ನಿಮ್ಮ ದೌರ್ಬಲ್ಯವನ್ನ ದೂರ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಸುತ್ತಮುತ್ತಲಿನವ್ರನ್ನ ಹ್ಯಾಂಡಲ್ ಮಾಡೋದಕ್ಕೆ, ನಿಮ್ಮ ಸುತ್ತಮುತ್ತಲಿನವ್ರನ್ನ ಜೊತೆ ರಿಲೇಷನ್ ಅನ್ನ ಸುಧಾರಿಸ್ಕೊಳ್ಳೋದಕ್ಕೆ, ಹಾಗೆ ನಿಮ್ಮ ಏನೋ ಒಂದು ಸಾಧಿಸುವುದಕ್ಕೆ ಹೊರಟಾಗ ನಿಮ್ಮ ಹತ್ರ ಏನು ಆ ಅಡಚಣೆಗಳಿದ್ದಾವೆ, ಆ ಅಡಚಣೆಗಳನ್ನೆಲ್ಲ ಒಂದಾದ್ಮೇಲೆ ಒಂದು ನಿವಾರಿಸ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಆದ್ರಿಂದ ಈ ಸರಣಿಯನ್ನ ಪೂರ್ತಿಯಾಗಿ ಫಾಲೋ ಮಾಡಿ, ಚೆನ್ನಾಗಿ ತಿಳ್ಕೊಳ್ಳಿ. ಇದ್ರ ಬಗ್ಗೆ ತುಂಬಾ ವಿಶಾಲವಾದ ಅಧ್ಯಯನ ಇದೆ. ಆ ಅಧ್ಯಯನವನ್ನ, ಆ ಅನುಭವವನ್ನ ನಾನು ಹೇಳ್ತೀನಲ್ಲ, ಅದನ್ನ ಉಪಯೋಗಿಸ್ಕೊಳ್ಳಿ. ಇದಕ್ಕೆ ಸಂಬಂಧಪಟ್ಟಂತ ಥಿಯರಿಗಳು, ಪುಸ್ತಕಗಳು ನಿಮಗೆ ಗೂಗಲಲ್ಲಿ ಸಾಕಷ್ಟು ಸಿಗ್ತವೆ. ಆದ್ರೆ ನಾನು ಮಾಡಿರುವ ಈ ಅಧ್ಯಯನ ಇದೆಯಲ್ಲ, ಆಲ್ಮೋಸ್ಟ್ ಇಪ್ಪತ್ತೈದು ಮೂವತ್ತು ವರ್ಷಗಳ ಅಧ್ಯಯನ. ಹಾಗೆ ಅದನ್ನ ನನ್ನ ಲೈಫಲ್ಲಿ ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾ, ನನ್ನೊಳಗಡೆ ದೌರ್ಬಲ್ಯವನ್ನ ಮೀರ್ತಾ, ನನ್ನ ಸುತ್ತಲ ಮುತ್ತಲಿನವರ ಜೀವನವನ್ನ ಬದಲಾಯಿಸ್ತಾ, ಹಾಗೆ ಈ ಒಂದು ನಾನೇನು ಹೇಳಕ್ ಹೊರಟಿದ್ದೀನಲ್ಲ, ಅವರು ಒಂದು ಪುಸ್ತಕ ಬರೆದಿದ್ದಾರೆ, ಗೇಮ್ ಪೀಪಲ್ ಪ್ಲೇ ಅಂತ. ಆ ಗೇಮ್ಸ್ ಪೀಪಲ್ ಪ್ಲೇ ಅನ್ನುವಂತಹ ಈ ಆಟವನ್ನ, ಜನರು ಆಡುವ ಆಟಗಳನ್ನ ಅರ್ಥ ಮಾಡಿಕೊಂಡು ಜೀವನದ ಜೊತೆ ಆಟವನ್ನ ಆಡ್ತಾ, ಅದರಲ್ಲಿ ಗೆಲ್ತಾ ಸೋಲ್ತಾ ಆ ಮಜವನ್ನ ಅನುಭವಿಸ್ತಾ ನಾನೇನು ಬಂದಿದ್ದೀನಲ್ಲ ಅದನ್ನ ನಿಮ್ಗೆ ಧಾರೆ ಎರಿತಿದ್ದೀನಿ ಅಂತ ಹೇಳ್ಬೋದು. ಯಾಕೆಂದ್ರೆ ಇವತ್ತು ನಿಮ್ಗಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಚಿಕ್ಕ ಚಿಕ್ಕ ವಿಷಯವನ್ನೇ ಇಟ್ಕೊಂಡು ಅರ್ಧ ಒಂದು ತಾಸು ಎರಡು ತಾಸಿನ ಕೋರ್ಸ್ ಮಾಡ್ಬಿಟ್ಟು ಲಕ್ಷಾಂತರ ಕೋಟ್ಯಾಂತರ ದುಡಿತಾ ಇದ್ದಾರೆ. ನನಗೆ ಆ ಮೋಹವಿಲ್ಲದೆ ನಿಷ್ಕಾಮ ಕರ್ಮವನ್ನ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಪೂರ್ತಿಯಾಗಿ ನೋಡಿ ಉಪಯೋಗಿಸ್ಕೊಂಡು ನಿಮ್ಮ ಜೀವನದಲ್ಲಿ ಬದಲಾವಣೆ ಬಂದ್ರೆ ಅದಕ್ಕಿಂತ ದೊಡ್ಡ ಬಹುಮಾನ ನನಗೆ ಬೇರೆ ಇಲ್ಲ. ಆ ಉದ್ದೇಶಕ್ಕೋಸ್ಕರ ಈ ಅತ್ಯಮೂಲ್ಯವಾದ ಅಧ್ಯಯನವನ್ನ ಸಂಕ್ಷಿಪ್ತವಾಗಿ ಸೂಕ್ಷ್ಮವಾಗಿ ಕೊಡ್ತಾ ಇದ್ದೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾದ್ರೂ ಇನ್ನು ಹೊಸದನ್ನ ಸಾಧ್ಯ ಮಾಡ್ಬೋದು ಅಂತ. ಬಟ್ ಈ ಒಂದು ಸಂಕ್ಷಿಪ್ತ ಒಂದು ಮಾಹಿತಿಯೇ ನಿಮ್ಗೆ ಬಹಳ ಉಪಯುಕ್ತವಾಗಿರುತ್ತೆ. ಆದ್ರಿಂದ ಇದನ್ನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಆದಷ್ಟು ವಿಷಯವನ್ನ ಸರಿಯಾಗಿ ಗ್ರಹಿಸ್ತಾ ಜೀವನದಲ್ಲಿ ಅಳವಡಿಸ್ಕೊಂಡು ಬೆಳೀರಿ, ಬದಲಾವಣೆ ತಂದ್ಕೊಳ್ಳಿ. ಓಕೆ, ಸೊ ಇವಾಗ ಬಂದ್ಬಿಡೋಣ. ಇಲ್ಲಿ ನಮ್ಮ ಮನಸ್ಸಿದೆಯಲ್ಲ, ಮನಸ್ಸಿನಲ್ಲಿ ಅನರ್ಘ್ಯ ರತ್ನಗಳಿದ್ದಾವೆ. ಈ ಅನರ್ಘ್ಯ ರತ್ನಗಳನ್ನ ನಾವು ಗುರುತಿಸೋದೇ ಇಲ್ಲ. ಯಾಕೆಂದ್ರೆ ಯಾವತ್ತೂ ನಾವು ನಮ್ಮೊಳಗೆ ಹೋಗೋದಿಲ್ಲ. ನೀವು ನಿಮ್ಮೊಳಗೆ ಹೋಗದೇನೆ ನಿಮ್ಮೊಳಗಡೆ ಇರುವ ಆ ರತ್ನವನ್ನ ಹೇಗೆ ಪರಿಚಯ ಮಾಡ್ಕೊಳ್ತೀರಾ? ಆದ್ರಿಂದ ಇವತ್ತಿನಿಂದ ನಾನು ಹೇಳಿದ ಹಿಂದಿನ ಎಲ್ಲ ಗುರುವಾರದ ಸಂಚಿಕೆಗಳನ್ನ ಒಂದ್ಸರಿ ಹಾಕೊಂಡು ನೋಡಿ, ಕೇಳಿಸ್ಕೊಳ್ಳಿ ಏನ್ ಹೇಳಿದ್ದೀನಿ ಅಂತ. ಇವತ್ತಿನಿಂದ ಮುಂದೆ ಹೇಳೋದನ್ನು ಗುರುವಾರ ಹೇಳುವ ಸಂಚಿಕೆಗಳನ್ನ ಕೇಳಿ. ಆದ್ರಿಂದ ನಿಮ್ಮ ಬದುಕಿನಲ್ಲಿ ನಿಮ್ಮ ಮನಸ್ಸಿನ ಒಳಗಡೆ ಏನೇನಿದೆ, ನಿಮ್ಮ ದೌರ್ಬಲ್ಯಗಳೇನು, ನೀವು ಯಾಕೆ ಹೀಗೆ, ನಿಮ್ಮ ಬದುಕಿನಲ್ಲಿ ಕಷ್ಟ ಯಾಕೆ, ನಷ್ಟ ಯಾಕೆ, ಎಲ್ಲ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಒಮ್ಮೆ ನಿಮ್ಗೆ ಅರ್ಥ ಆಗ್ಬಿಡ್ತು ನಿಮ್ಮೊಳಗಡೆಯ ಯಾವ ದೌರ್ಬಲ್ಯವೋ ಯಾವುದು ಶಕ್ತಿಯೋ, ಆಮೇಲೆ ನೀವು ನಿಮ್ಮ ಆಟವನ್ನ ಆಡ್ತೀರಾ, ಅದು ನನಗೆ ಗ್ಯಾರಂಟಿ. ಸೊ ನೀವು ನಿಮ್ಮೊಳಗಡೆ ಇವಾಗ ಕೂತ್ಕೊಂಡು ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ. ಒಂದನೇದಾಗಿ, ಈ ಮನುಷ್ಯನ ಮನಸ್ಸು ಹುಟ್ಟುವಾಗ ಫ್ರೆಶ್ ಆಗಿರುತ್ತೆ, ಹಣ್ಣು, ಅದು ತಾಜಾ ಹಣ್ಣು. ಅದ್ರ ಮೇಲೆ ಬೇರೆ ಬೇರೆ ರೀತಿಯ ಗಾಳಿ ಬೀಸುತ್ತೆ. ಆ ಗಾಳಿ ಒಮ್ಮೆ ಬಿಸಿಯಾಗಿರುತ್ತೆ, ಒಮ್ಮೆ ತಂಪಾಗಿರುತ್ತೆ, ಪ್ರೀತಿ ಎನ್ನುವ ಶೀತಲತೆ ಇರುತ್ತೆ, ಬೈಗುಳ, ನಿರಾಕರಣೆ, ತಿರಸ್ಕಾರ, ಅವಮಾನ, ಇದೆಲ್ಲದರ ಬಿಸಿ ಒತ್ತು ಏನು ಹಿಡಿದಾಗ ಹಣ್ಣು ಮಾಗಿ ಆ ಪಕ್ವವಾಗಿ ಕೊಳೆತು ಹೋಗ್ಬೋದು. ಹಾಗೆ ಮನುಷ್ಯನ ಮನಸ್ಸು, ಮನುಷ್ಯನ ನಾನು ಅನ್ನುವ ಪ್ರಜ್ಞೆ ಇದೆಯಲ್ಲ, ಆ ಪ್ರಜ್ಞೆ ಒಂದು ಐದು ವರ್ಷದ ಒಳಗಡೆ ರೂಪುಗೊಳ್ಳುತ್ತಂತೆ. ಈ ಐದು ವರ್ಷದ ಒಳಗಡೆ, ಹುಟ್ಟಿದಾಗಿನಿಂದ ಐದು ವರ್ಷಗಳ ಒಳಗೆ ಆ ಮಗುವಿನ ಪ್ರಜ್ಞೆ ಏನು ರೂಪುಗೊಳ್ಳುತ್ತಲ್ಲ, ಆ ನಾನು ಎನ್ನುವ ಪ್ರಜ್ಞೆ ಇಡೀ ಬದುಕನ್ನ ಆಟ ಆಡಿಸುತ್ತೆ. ಆ ಬದುಕನ್ನ ಆಟ ಆಡಿಸುವ ಆ ಅಹಮ್ಮು ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಬೆಳವಣಿಗೆಯನ್ನ ಹೊಂದುತ್ತೆ. ಆ ಹಾಗೆ ಬೆಳವಣಿಗೆ ಹೊಂದಿದಾಗ ಮುಂದೆ ಬೆಳೀತಾ ಬೆಳೀತಾ ಗ್ರಹಿಕೆ, ವರ್ತನೆ, ಸ್ವಭಾವ, ಬುದ್ಧಿ, ಬೇರೆಯವರ ಜೊತೆ ಸಂವಹನ, ಇದೆಲ್ಲವನ್ನ ಪ್ರಭಾವ ಬೀರ್ತಾ ಹೋಗುತ್ತೆ. ಅದಕ್ಕೆಲ್ಲ ಪ್ರಭಾವ ಬೀರ್ತಾ ಹೋದಾಗ ಅದು ಧನಾತ್ಮಕವಾಗಿದ್ರೆ ಆ ವ್ಯಕ್ತಿಯ ಜೀವನದಲ್ಲಿ ಧನಾತ್ಮಕವಾದ ಬದಲಾವಣೆಗಳಾಗ್ತಾ ಬರ್ತವೆ, ಋಣಾತ್ಮಕವಾಗಿದ್ರೆ ಆ ಋಣಾತ್ಮಕ ಬದಲಾವಣೆ ಆಗ್ತಾ ಬರುತ್ತೆ. ಸೊ ಈಗ ಹೇಳಿ, ನಿಮ್ಮ ಜೀವನದಲ್ಲಿ ಯಾರ ತಪ್ಪು? ನಿಮ್ಮ ಜೀವನದ ಆಗು ಹೋಗುಗಳಿಗೆ ಯಾರ ಹೊಣೆ? ಸೊ ಅದನ್ನೆಲ್ಲ ಆಮೇಲೆ ಯೋಚನೆ ಮಾಡೋಣ. ತುಂಬಾ ಡೀಪ್ ಅನಿಸ್ತಾ ಇದೆಯಾ? ಸ್ವಲ್ಪ ಲೈಟರ್ ವೇನಲ್ಲಿ ಹೋಗೋಣ. ಓಕೆ, ಇವಾಗ ಒಂದು ಮನೆ ಇದೆ, ನಿಮ್ಮ ಗಂಡ ಇದ್ದಾರೆ, ಹೆಂಡತಿ ಇದ್ದಾರೆ. ಓಕೆ, ಗಂಡ ಅಥವಾ ಹೆಂಡತಿ ಇದ್ದಾರೆ, ಇಬ್ರು ಇದ್ದಾರೆ. ಸೊ ಇವಾಗ ಒಂದು ಮಗು ಬರುತ್ತೆ, ಅಮ್ಮ ನನಗೆ ಏನೋ ಬೇಕು ಅಂತ ಕೇಳ್ಕೊಂಡ್ ಬರುತ್ತೆ. ಅವಾಗ ಅಮ್ಮ ಹೇಳ್ತಾಳೆ, ಓ ಇಲ್ಲ ಮಗು, ನಾನು ಕೆಲಸ ಮಾಡ್ತಿದ್ದೀನಿ, ನಿನ್ನ ಅಪ್ಪನ ಹತ್ರ ಹೋಗಿ ಕೇಳ್ಕೊ. ಅಪ್ಪ ಹೇಳ್ತಾನೆ, ನಾನು ಕೆಲಸ ಮಾಡ್ತಿದ್ದೀನಿ, ನೀನೇನೋ ಮಾಡ್ಕೊ ಹೋಗು. ಸೊ ಆ ಮಗು ತನಗ ಅನ್ಸಿದ್ದನ್ನ, ತನಗ್ ಬೇಕಾಗಿದ್ದನ್ನ ತನಗೆ ಬಂದ ರೀತಿಯಲ್ಲಿ ಮಾಡ್ಕೊಂಡು ಬೆಳೆಯುತ್ತೆ. ಇನ್ನೊಂದ್ ಮಗು ಬರುತ್ತೆ, ಇನ್ನೊಂದ್ ಫ್ಯಾಮಿಲಿ, ಅಲ್ಲಿ ಅಮ್ಮ ಓಡು ಎಲ್ಲ ಕೆಲಸ ಬಿಟ್ಟು ಬಂದ್ಬಿಟ್ಟು ಓಡಿ ಬಂದು ಆ ಮಗುವಿನ ಅಟೆಂಡ್ ಮಾಡಿ ಏನ್ ಬೇಕು ಎಲ್ಲ ಕೊಡ್ತಾರೆ. ಸೊ ಅಪ್ಪನ ಹತ್ರ ಹೋಗೋದು ಇಲ್ಲ, ಅಮ್ಮನ ಎಲ್ಲ ಇದೇ ಬಿಟ್ಟು ಮುಗಿದೋಯ್ತು. ಇನ್ನೊಂದು ಮಗು ಮನೆಗೆ ಹೋಗುತ್ತೆ. ಇನ್ನೊಂದು ಮನೆಯಲ್ಲಿ ಆ ಮಗು ಅಮ್ಮ ನನ್ಗೇನೋ ಬೇಕು ಅಂತ. ಸೊ ಅಮ್ಮ ಹೇಳ್ತಾಳೆ, ನಾನು ಅಡ್ಗೆ ಮಾಡ್ತಿದ್ದೀನಿ, ಹೋಗ ಅಪ್ಪನ ಹತ್ರ. ಅಪ್ಪ ಅಟೆಂಡ್ ಮಾಡಿ ಆ ಒಂದು ಮಗುವನ್ನ ಮಾಡಿ ಕಳಿಸ್ತಾರೆ. ಇವಾಗ ಈ ಮೂರು ಮಕ್ಕಳು ಬೆಳೆಯುವ ರೀತಿ ಬೇರೆ, ಈ ಮಗುವಿನ ಪ್ರಜ್ಞೆ ಬೆಳೆಯುವ ರೀತಿ ಬೇರೆ. ಇಲ್ಲಿ ಪೋಷಕರು ಫಸ್ಟು ಬೆಳೆಸೋದೇನು, ಪೋಷಕರು ಆ ಮಗುವಿನ ತಾವೇ ಒಂದು ಅಡಲ್ಟ್ ಹೇಗೆ ಒಂದು ಸಂವಹನ, ಎಸ್, ಪೋಷಕರು ಆ ಮಗುವನ್ನೇ ಪೋಷಕರನ್ನಾಗಿ ಮಾಡ್ತಾ ಇದ್ದಾರೆ. ಆ ಮಗು ತನ್ನನ್ನು ತಾನು ಕೇರ್ ತಗೋಬೇಕು, ತನ್ನ ತನ್ನನ್ನೇ ತಾನು ತಾನೇ ಬೇರೆಯವ್ರಿಗೆಲ್ಲ ಹೊಣೆ ಆಗ್ಬೇಕು, ತನ್ನ ಒಂಥರ ಇಂಡಿಪೆಂಡೆಂಟ್ ನೇಚರ್, ಪೋಷಕ ಅಹಂ ಬೆಳೆಯೋದು ಹಾಗೆ. ಪೋಷಕರಂತೆ ಬೆಳೀತಾ ಹೋಗ್ತಾರೆ. Yes, they are very independent. ಪೋಷಕರಾಗಿ ಬೆಳೀತಾ ಹೋಗ್ತಾರೆ, ಪೋಷಕರು ಹೇಳಿದ ಹಾಗೆ ಬೆಳೀತಾ ಹೋಗ್ತಾರೆ, ಪೋಷಕರನ್ನು ಕಾಪಿ ಮಾಡ್ತಾ ಹೋಗ್ತಾ ಹೋಗ್ತಾರೆ. ಅದೇ ತರ ಎರಡನೇ ಮಗು ಹೇಳಿದ್ನಲ್ಲ, ತಕ್ಷಣ ಬಂದು ಆ ಮಗು ಇನ್ನ ಮಗುವಾಗೇ ಇದು ಬಿಡುತ್ತಂತೆ. ಸೊ ಆ ಪ್ರಜ್ಞೆ, ಎಲ್ಲರೂ ನನ್ನ ಅಟೆಂಡ್ ಮಾಡಬೇಕು, ಎಲ್ಲರೂ ನನ್ನ ಅಟೆಂಡ್ ಮಾಡ್ತಾರೆ, ನಾನು ಆ ಗಮನವನ್ನ ತೆಗೆದುಕೊಳ್ಳುವ ವ್ಯಕ್ತಿ, ಸೊ ಎಲ್ಲರೂ ನನಗೆ ಕೇರ್ ಮಾಡಬೇಕು.
ಸೊ ಆ ಮಗುವಿನ ಮ ಅಹಂ ಇದೆಯಲ್ಲ, ಎಸ್, ಅದಲ್ಲಿಂದ ಮುಂದೆ ಜಾರೋದೇ ಇಲ್ವಂತೆ. ಆಮೇಲೆ ಮೂರನೇ ಮಗು ಬರುತ್ತಲ್ಲ, ನಾನು ಹೇಳಿದ್ನಲ್ಲ, ಅಮ್ಮ ಇಲ್ಲ ಅಂದ್ರೆ ಅಪ್ಪನ ಹತ್ರ ಹೋಗಿ ಅಪ್ಪ ಅಟೆಂಡ್ ಮಾಡಿದ್ದು. It's adult. S, ಅಪ್ಪ ಅಮ್ಮಂಗೂ ಕೆಲಸ ಇದೆ, ಎಸ್, ಅಪ್ಪ ಬಂದು ಅಟೆಂಡ್ ಮಾಡಿದ್ದಾರೆ. It's a mutual understanding she's or that girl or boy is learning. Yes, this is what ವಯಸ್ಕ ಅಹಂ. ವಸ್ತುಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಪ್ರಾಕ್ಟಿಕಲ್ ಆಗಿ ಬದುಕುವಂಥದ್ದು. ಹೀಗೆ ಪ್ಯಾರೆಂಟಿಂಗ್ ಅನ್ನೋದು ಆ ಮಗುವನ್ನ, ತನ್ನ ಮಗುವಿನ ಗ್ರಹಿಕೆಯನ್ನ ಬದಲಾಯಿಸ್ತಾ ಹೋಗುತ್ತೆ. ನೀವು ಕೂಡ ಆ ರೀತಿ ಬೆಳೀತಾ ಬೆಳೀತಾ ಬಂದಿದ್ದೀರಾ. ಇಲ್ಲಿ ಒಂದು ವೈಯಕ್ತಿಕ ಅನುಭವವನ್ನ ಹೇಳಿ ಈ ಒಂದು ಪ್ರಿಯಾಂಬಲ್ ಪೀಠಿಕೆಯನ್ನ ಮುಗಿಸ್ತಾ ಇದ್ದೀನಿ ಸರಣಿದು. ಯಾಕೆಂದ್ರೆ ಇದು ತುಂಬಾ ವಿಶಾಲವಾದ ವಿಷಯ, ತುಂಬಾ ಅಧ್ಯಯನ ಇರುವ ವಿಷಯ. ಆದ್ರಿಂದ ಒಂದ್ ಸಂಚಿಕೆಯಲ್ಲೆಲ್ಲ ಇದು ಮುಗಿಯೋದಿಲ್ಲ, ಅಟ್ಲೀಸ್ಟ್ ಮೂರ್ನಾಲ್ಕು ಸಂಚಿಕೆ ಹೋಗುತ್ತೆ. ಹಾಗಾಗಿ ಪೂರ್ತಿಯಾಗಿ ಉಪಯೋಗಿಸ್ಕೊಂಡು ಕೇಳಿಸ್ಕೊಂಡು ಉಪಯೋಗಿಸ್ಕೊಳ್ಳಿ. ಓಕೆ, ಒಂದನೇದಾಗಿ ನಾನು ತುಂಬಾ ಹ್ಯುಮಿಲಿಯೇಷನ್ ಅಲ್ಲಿ ಬೆಳೀತಾ ಇದ್ದೆ. ನನ್ನ ಇಡೀ ವ್ಯಕ್ತಿತ್ವ ನಾಶ ಆಗೋಗಿತ್ತು. ಒಂದು ಆತ್ಮವಿಶ್ವಾಸ ಇರಲಿಲ್ಲ, ಆತ್ಮಾಭಿಮಾನ ಇರಲಿಲ್ಲ, ಸೆಲ್ಫ್ ಎಸ್ಟೀಮ್ ಅಂತೂ ಕನ್ನಡಿ ನೋಡ್ಕೊಳ್ಳೋಕೆ ನನ್ಗೆ ಇಷ್ಟ ಇರಲಿಲ್ಲ. ಕನ್ನಡಿ ಅಂದ್ರೆ ನನ್ಗೆ ಆಗ್ತಿರ್ಲಿಲ್ಲ. ಅಷ್ಟು ರೀತಿಯ ಸೆಲ್ಫ್ ಎಸ್ಟೀಮು ಹಾಳಾಗೋಗ್ಬಿಟ್ಟು, ಅಷ್ಟು ಹಿಂಸೆ, ಮಾನಸಿಕವಾಗಿ ಹಿಂಸೆ, ದೈಹಿಕವಾಗಿ ಹಿಂಸೆ. ಅಂದ್ರೆ ಸೆಕ್ಷುವಲ್ ಆಗಲ್ಲ, ಬಟ್ ಹೊಡ್ತಾ ಬಿಡ್ತಾ, ಆಮೇಲೆ ಬೈಗುಳುಗಳು, ಅವಮಾನಗಳು, ಅಷ್ಟಿಷ್ಟಲ್ಲ ಅದು, ಅಷ್ಟಿಷ್ಟಲ್ಲ ಅದು. ಆ ವಯಸ್ಸಿಗೆ ಮೀರಿದ ಕೆಲಸ, ವಯಸ್ಸಿಗೆ ಮೀರಿದ ಜವಾಬ್ದಾರಿ, ವಯಸ್ಸಿಗೆ ಮೀರಿದ ನಿರೀಕ್ಷೆಗಳು, ಇದೆಲ್ಲ ನನ್ನನ್ನ ಹಣ್ಣುಗಾಯಿ ನೀರ್ಗಾಯಿ ಮಾಡಿಬಿಟ್ಟಿದ್ದು. ನನಗೆ ಬೇರೆ ಆಪ್ಷನ್ ಇರಲಿಲ್ಲ, ಬೇರೆ ಫ್ರೆಂಡ್ಸ್ ಇರಲಿಲ್ಲ. ಆಗ ಪುಸ್ತಕ ಒಂದೇ ಆ ಫ್ರೆಂಡ್ ಅಂತ ಆಗಿದ್ದು. ಆ ಒಂದು ವಯಸ್ಸಿನಲ್ಲಿ, ಹತ್ತು ಹನ್ನೆರಡು ವರ್ಷದ ವಯಸ್ಸಿನಲ್ಲಿ ನನಗೆ ಕೈಗೆ ಸಿಕ್ಕಿದ್ದು ಒಂದು ಚಿಕ್ಕದೊಂದು ಪ್ಯಾಂಪ್ಲೆಟ್ ಅಂತಹ ಪುಟಾಣಿ ಪುಸ್ತಕ. ಅದು ಯಾವುದೋ ಒಂದು ಪುಸ್ತಕದ ಜೊತೆಗೆ, ಉದಾಹರಣೆಗೆ ತರಂಗನ ಸುಧಾರಣೆ, ಅದರ ಜೊತೆ ಒಂದು ಕಾಂಪ್ಲಿಮೆಂಟ್ರಿ ಅಂತ ಕೊಡ್ತಾರೆ. ಆ ಕಾಂಪ್ಲಿಮೆಂಟ್ರಿ ಪುಸ್ತಕ ಇರಬೇಕು ಅದು, ಬಹುಶಃ ನನಗದು ಸರಿಯಾಗಿ ನೆನಪಾಗ್ತಾ ಇಲ್ಲ. ಆ ಥರದೊಂದು ಪುಸ್ತಕವನ್ನ ನಾನು ಓದ್ತೀನಿ. ಆ ಓದಿದಾಗ ನನ್ಗೆ ಅದು ಅರ್ಧಂಬರ್ಧ ಅರ್ಥ ಆಗುತ್ತೆ, ಏನೂ ಅರ್ಥ ಆಗಲ್ಲ. ಆಮೇಲೆ ನಾನು ಆಲ್ಮೋಸ್ಟು ಪಿ ಯು ಸಿ ಅಂತ ಅಂದ್ಕೊಳ್ಳಿ, ನಾನು ಪಿ ಯು ಸಿ ಮಾಡಿಲ್ಲ, ಡಿಪ್ಲೊಮಾ ಇನ್ ಕಂಪ್ಯೂಟರ್ ಸೈನ್ಸ್ ಮಾಡಿರೋದು. ಸೊ ಆ ಪಿ ಯು ಸಿ ಅಂದರೆ diploma in computer science second year ವರ್ಷದಲ್ಲಿ ನನಗೊಂದು ಪುಸ್ತಕ ಇಂಗ್ಲೀಷಲ್ಲಿ ಸಿಗುತ್ತೆ. ಆ ಪುಸ್ತಕ ಅವಿನ್ಯೂ ರೋಡಲ್ಲೆಲ್ಲ ಹೋದಾಗ ನನಗೊಂಥರ ಪುಸ್ತಕ ಓದೋದು ಹುಚ್ಚು. ಅದು ನಂದು ಸೈಕಾಲಜಿಕಲ್ ಸಂಬಂಧಪಟ್ಟಿದ್ದು, ಪರ್ಸನಾಲಿಟಿ ಡೆವಲಪ್ಮೆಂಟ್ ಸಂಬಂಧಪಟ್ಟಿದ್ದು. ಸೊ ಅದನ್ನು ತೆಗೆದುಕೊಂಡು ಬಂದು ನಾನು ಅದನ್ನು ಓದಿ ಅಪ್ಲೈ ಮಾಡಿದಾಗ ನನ್ನೊಳಗಡೆ ಇರುವ ಚೈಲ್ಡ್ಹುಡ್ ಟ್ರಾಮಾಗಳನ್ನೆಲ್ಲ ತೆಗೆದುಕೊಂಡು ಬಿಟ್ಟು ಆ ಮಗುವಿನಂತಹ ನನ್ನೊಳಗಡೆಯ ಪ್ರಜ್ಞೆಯನ್ನ ಯಾವಾಗ, ಎಲ್ಲಿ, ಹೇಗೆ, ಯಾವ ರೀತಿ ಬಳಸಬೇಕು ಅನ್ನೋದು ಅರ್ಥ ಆಯ್ತು.
ನನ್ನೊಳಗಡೆ ಇರುವಂತಹ ವಯಸ್ಕ ಪ್ರಜ್ಞೆ, ನಾನು ವಯಸ್ಕಳು, ನಾನು ಪ್ರಬುದ್ಧಳು ಅನ್ನುವ ಆ ಪ್ರಜ್ಞೆಯನ್ನ ಎಲ್ಲಿ ಹೇಗೆ ಉಪಯೋಗಿಸ್ಕೋಬೇಕು, ಯಾವ ರೀತಿ ಅದನ್ನು ಬೆಳೆಸ್ಬೇಕು, ಹೇಗಿದ್ರೆ ಚಂದ ಅನ್ನುವುದು ನನಗೆ ಅರ್ಥ ಆಯ್ತು. ಹಾಗೆ ನನ್ನೊಳಗಡೆ ಇರುವ ಪೋಷಕ ಅಹಂ, ಸೊ ಈ ಪೋಷಕ ಅಹಂ ಇದೆಯಲ್ಲ, ಅದು ಹೇಗೆ ಡೆವಲಪ್ ಆಗಿದೆ, ಅದನ್ನ ಎಲ್ಲಿ ಕಟ್ ಮಾಡಬೇಕು, ಎಲ್ಲಿ ಅದನ್ನ ಬೆಳೆಸ್ಬೇಕು, ಹೇಗೆ ಇಟ್ಕೊಬೇಕು, ಈ ರೀತಿ ನನ್ನೊಳಗಡೆಯ ಅಹಮ್ಮನ್ನ ನಾನು ಬೇಕಾದ ಹಾಗೆ ನಿಯಂತ್ರಿಸುವ ಶಕ್ತಿಯನ್ನ ಪಡೆದೆ. ಹಾಗೆ ಬೇರೆಯವರನ್ನ ಅರ್ಥ ಮಾಡ್ಕೊಳ್ತಾ ಬೇರೆಯವರ ಒಳಗಡೆಯ ಅಹಮ್ಮು, ಆ ಅಹಮ್ಮಿಗೆ ನಾನು ಯಾವ ರೀತಿ ಸ್ಟ್ರೋಕ್ ಕೊಟ್ರೆ, ಯಾವ ರೀತಿ ಸ್ಪಂದಿಸಿದ್ರೆ, ಯಾವ ರೀತಿ ರಿಯಾಕ್ಟ್ ಮಾಡಿದ್ರೆ ಅವರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನುವುದು ನನಗೆ ಅರ್ಥ ಆಯ್ತು. ಆಗ ಅಗೇನ್ ಆಟ ಜೀವನದದ್ದು ಸುಲಭ ಆಯ್ತು. ಯಾವಾಗ ಜೀವನದ ಆಟದಲ್ಲಿ ಯಾರು ಹೇಗೆ ಎತ್ತ ಅನ್ನೋದು ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ, ಆವಾಗ ಆಡೋದು ತುಂಬಾ ಸುಲಭ ಆಗುತ್ತೆ. ಇದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಅದಕ್ಕೋಸ್ಕರ ನೀವು ಈ ಅಹಮ್ಮುಗಳನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಯಾವ್ಯಾವ ಅಹಮ್ಮನ್ ಬಗ್ಗೆ ಹೇಳಿದ್ದೀನಿ ನಾನು ಕಮೆಂಟಲ್ಲಿ ಹೇಳಿ. ನಾನು ಎಷ್ಟು ಅಹಂ ಬಗ್ಗೆ ಹೇಳಿದ್ದೀನಿ ಇವಾಗ ಕಮೆಂಟಲ್ಲಿ ಹೇಳಿ. ಇದು ಒಂಥರ ಥೆರಪಿ, ಇದು ಪುಕ್ಕಟೆಯಾಗಿ ಸಿಗ್ತಾ ಇರುವಂತಹ ಬಿಹೇವಿಯರಲ್ ಥೆರಪಿ, ಸೈಕಾಲಜಿಕಲ್ ಥೆರಪಿ. ಇದರಿಂದ ನಿಮ್ಗೆ ಎಷ್ಟೋ ತೊಂದರೆಗಳು ವಾಸಿ ಆಗ್ತವೆ. ಅದಕ್ಕೋಸ್ಕರ ಈಗ ನಾನು ಹೇಳಿದ್ದ ಯಾವ್ಯಾವ ವಿಷಯ ನಿಮ್ಗೆ ಅರ್ಥ ಆಯ್ತು, ಎಷ್ಟು ಅಹಂ ಇದೆ ಅಂತ ಹೇಳಿದೆ, ಯಾವ್ಯಾವ ಅಹಂ ಇದೆ ಅಂತ ಹೇಳಿದೆ, ಅದನ್ನ ಕಮೆಂಟಲ್ಲಿ ಹೇಳಿ. ಯಾರಿಗೆ ಕಮೆಂಟಲ್ಲಿ ಕರೆಕ್ಟಾಗಿ ಹೇಳ್ತೀರಾ ಅವ್ರಿಗೆಲ್ಲ ಒಂದೊಂದು ಕ್ಲಾಪ್ ಈಗಲೇ ಹಾಕ್ತೀನಿ. ಓಕೆ, ಸೊ ಇದನ್ನ ಹೆಚ್ಚು ಜನಕ್ಕೆ ಸ್ಪ್ರೆಡ್ ಮಾಡಿ. ಇವತ್ತಿಂದ ಪ್ರತಿಯೊಂದು ಸಂಚಿಕೆನೂ ಬಹಳ ಉಪಯುಕ್ತವಾಗಿರುತ್ತೆ. ಆದ್ರಿಂದ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಸಿಗ್ತೀನಿ ಮುಂದಿನ ವಾರ ಇದೇ ಸರಣಿಯ ಸಂಚಿಕೆಯಲ್ಲಿ. ನಮಸ್ಕಾರ.